ಜೊತೆ ಕಡ್ಸ್ಗಳು, ಒಂದು ಜೊತೆ ಓರ್ಗರಗಳು, ಎರಡು ಅವೆ ಇವು.
Mandya special ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಬಂದಿದ್ದೀನಿ ಚುಂಚನಕಟ್ಟೆ ನಾಟಿ ಹೋರಿ ಸಂತೆಗೆ. ಇದು ಪ್ರತಿ ಬುಧವಾರ ಬೆಳಗಿನ ಜಾವ 5 ಗಂಟೆಯಿಂದ 10 ಗಂಟೆ ಗಂಟ ನಡೆಯುವಂಥ ಸಂತೆ. ಇದು ಬರುವಂಥ ಜಿಲ್ಲೆ ಮೈಸೂರು ಜಿಲ್ಲೆ, ಸಾಲಿಗ್ರಾಮ ತಾಲೂಕು. ಬನ್ನಿ, ಇವತ್ತು ಬಜಾರ್ ಏನೈತೆ, ಬಜೆಟ್ ಏನೈತೆ, ಫುಲ್ಲು ಅಪ್ಡೇಟ್ ಮಾಡ್ತೀನಿ.
ಜೊತೆ ಹೆಣ್ಗಡ್ಸ್ಕೊಳವೆ.
ಎರಡೆರಡಲ್ಲು.
ನೋಡಿ, ಹೆಣ್ಗಡ್ಸ್ಗಳು. ಅಣ್ಣ, ಏನು ಬೆಲೆ ಹೇಳ್ತಿದ್ರಿ?
ಎರಡೆರಡಲ್ಲು 98,000 ಹೇಳ್ತಾನೆ.
ಎರಡು ಎರಡು ಎರಡಲ್ಲ, 98,000.
ಎರಡೆರಡಲ್ಲು. 90.
ಕೆಲಸ ಎಲ್ಲ ಕ್ಲೀನಾಗಿ ಕಲ್ತಿದ್ದಾವಣ್ಣ?
ಕೆಲಸ ಎಲ್ಲ ಮಾಡೋದು.
ಕೆಲಸ ಎಲ್ಲ ಮಾಡವೆ. ನೋಡಿ, ಕೆಲಸ ಎಲ್ಲ ಮಾಡಿದ್ವಂತೆ. ಏನಣ್ಣ ನಿಮ್ಮ ಹೆಸರು?
ವೆಂಕಟೇಶ್ ಅಂತ.
ವೆಂಕಟೇಶ. ಯಾವ ಊರವರು?
ಕಗ್ಲ.
ಹಾಂ?
ಕಗ್ಲ.
ಕಗ್ಲ.
ಹಾಂ.
ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಹೆಚ್ಚು ಕಮ್ಮಿ ಮಾಡ್ಕೊಡೋರಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
72.
72.
59.
59.
55.
55.
70.
70.
34.
34. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ.
I.
Number ಹಾಕಿರ್ತೀನಿ, ಕಾಲ್ ಮಾಡಿ. ನೋಡಿ, ಇಲ್ಲಿ ನನ್ನ ಜೊತೆ ಹಸ್ಕೊಳವೆ, ಒಂದು ಕರ ಹಾಕದೆ. ಅಣ್ಣ, ಕರ ಯಾವುದು? ಹೆಣ್ಗರ. ಏನು ಬೆಲೆ ಹೇಳ್ತಿದ್ದೀರ ಅಣ್ಣ ಜೊತೆಗೆ? 65,000. ಈ ಕರನು ಸೇರಿ ಜೊತೆಗೆ 65,000 ಹೇಳ್ತವ್ರೆ. ಯಾವ ಅಣ್ಣ? ಹಿರಿಕೆತ್ನಳ್ಳಿ. ಯಾವ ತಾಲೂಕು ಬರ್ತದೆ? ಹುಣಸೂರು ತಾಲೂಕು. ನಿಮ್ಮ ಹೆಸರೇನಣ್ಣ? ರವಿ. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. 9008837949. ಹೆಚ್ಚು ಕಮ್ಮಿ ಮಾಡ್ಕೊಡ್ತಿಲ್ಲ ಅಣ್ಣ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನೋಡಿ, ಹೆಣ್ಗರ ಒಂದು ಜೊತೆ ಒಂದು ಕರ ಅದ, ಅದ್ರದ್ದು ಕರ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಇದ್ರದ್ದು ಕರ. ನೋಡಿ, ಇಲ್ಲೊಂದು ಜೊತೆ ಓರ್ಗರವೆ, ಒಂದು ಜೊತೆ ಮತ್ತು ಒಂಟಿ. ಇದೊಂದು ಒಂಟಿ, ಇವು ಜೊತೆ. ಮೊನ್ನೆ ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡ್ದ. ಕೇಳ್ದ ಅಣ್ಣ, ಯಾವ ಊರವರು?
ಕೋಳೂರು.
ಹಾಂ?
ಕೋಳೂರು.
ಕೋಳೂರು. ಯಾವ ತಾಲೂಕು ಬರ್ತದೆ? KNR taluk. ಆ ಕರ ನಿಮ್ಮದೇ ಒಂಟಿ? ಏನು ಬೆಲೆ ಹೇಳ್ತಿದ್ರಿ ಒಂಟಿಗೆ?
ಒಂಟಿ 35 ಹೇಳ್ದೆ.
35,000. ಇವಕ್ಕೆ?
78.
78,000 ಹೇಳ್ತವ್ರೆ. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಟ್ಟೆಣ.
ಹಾಂ, ಬಂದ್ರೆ ಹೆಚ್ಚು ಕಮ್ಮಿ.
ನಿಮ್ಮ ಹೆಸರೇನು? ಸಾಗರು. ಇದಕ್ಕೆ ಎಷ್ಟು ಹೇಳ್ತಾ ಇದೀನಿ ಅಂದರೆ ಕರ್ಗೆ? ಇದೇನೋ ಕೆಲಸ ಕಲ್ತಿದ್ದಾ? 35,000 ಹೇಳ್ತವ್ರ ಇದಾ. ಇವಕ್ಕೆ 78. ನಿಮ್ಮ ಹೆಸರೇನಂದ್ರೆ? ಸಾಗರು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
6360
6360 84 69 36.
69 36.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಿರ್ತಾನೆ ಬಂದರೆ? ಹೆಚ್ಚು ಕಮ್ಮಿ ಮಾಡ್ಕೊಟ್ಟಾರಂತೆ. ಇನ್ನೊಂದು ಟ್ರಿಪ್ ಕರ ತೋರಿಸ್ತೀನಿ, ಹಿಂದ್ಗಡೆ ನೋಡ್ಕೊಳ್ಳಿ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡೋರಂತ. ಇದೇ ಒಂಟಿ ಕರ. ಇಲ್ಲಿ 120 ಕಡಸ್ಕರಗಳವೆ, ಎರಡು ಹೆಣ್ಗರ 120 ನೋಡಿ, ಎರಡು 120. ಬನ್ನಿ ಮಾತಾಡ್ಸ್ಮ. ಅಣ್ಣ, ಏನು ಬೆಲೆ ಹೇಳ್ತಾ ಇದ್ರಿ ಈ ಕಡೆ ಕರಿಗೆ? ಇದಕ್ಕೆ 16.5.
ಅಣ್ಣ, ಈ ಕಡೆ ಕರಿಗೆ 16.5 ಹೇಳ್ತದೆ.
ಈ ಕಡೆ ಇದಕ್ಕೆ 18.5.
18.5 ಹೇಳ್ತದೆ.
ಯಾವ ಊರವ್ರಣ್ಣ?
ಅಣ್ಣ, ನಾವಿಲ್ಲಿ ಕೆಸರು ಕಪ್ಲರು.
ಕೆಶೂರು ಕೊಪ್ಪಲು. ಎಷ್ಟೆಷ್ಟು ತಿಂಗಳಾಗಿದ್ದಾವೆ ಕರಿಗೆ?
ಅಣ್ಣ, ಇದೊಂದು 5.5 ತಿಂಗಳಾಗೈತೆ.
ಇದಕ್ಕೆ 5.5 ತಿಂಗಳು, ಇದಕ್ಕೆ 7.5 ತಿಂಗಳಂತೆ.
ಅದಕ್ಕೆ 7.5 ತಿಂಗಳಾಗೈತೆ.
ಕೆಸ್ತೂರು ಕೊಪ್ಪಲ.
ಹೌದು.
ನಿಮ್ಮ ಹೆಸರೇನಣ್ಣ?
ಅಣ್ಣ, ನಂದೀಶ್ ಅಂತೇಳಿ.
ನಂದೀಸು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಅಣ್ಣ, 8147 55 3182.
8147 55 3182. ಹೆಚ್ಚು ಕಮ್ಮಿ ಮಾಡ್ಕೊಡ್ತಿರ್ತಾನೆ ಬಂದರೆ?
ಮಾಡ್ಕೊಡ್ತೀವಿ ಅಣ್ಣ ಬಂದರೆ.
ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಟ್ಟಾರಂತೆ. ನೋಡಿ, 120 ಎರಡುವೆ. ಇಲ್ಲೊಂದು ಜೊತೆ ಓರ್ಗರವೆ, ಒಳ್ಳೆ ಸೈಜ್ ಅವೆ ನೋಡಿ, ಒಳ್ಳೆ ಚೆನ್ನಾಗೂ ಸಾಕವ್ರೆ. ಬನ್ನಿ ಫ್ರಂಟ್ ತೋರಿಸ್ತೀನಿ, ಬನ್ನಿ ಅವ್ರ ಜೊತೆ ಮಾತಾಡೋದ. ಅಣ್ಣ, ಯಾವ ಊರವರು?
ಎಡ್ಗ.
ಎಡ್ಗ. ಏನು ಬೆಲೆ ಹೇಳ್ತಿದ್ದೀರಿ ಕರುಗಳಿಗೆ?
1 ಲಕ್ಷ.
1 ಲಕ್ಷ ಹೇಳ್ತಾವ್ರೆ ಇವಕ್ಕೆ. ಅಣ್ಣ, ಅಲ್ಲೋ ಇನ್ನು ಅಲ್ಲಾಗಿಲ್ವಂತೆ.
ಅಲ್ಲಾಗಿಲ್ಲ.
ಕೆಲಸ ಎಲ್ಲ ಕಲ್ತಿದ್ದವಣ?
ಕೆಲಸ ಎಲ್ಲ ಮಾಡ.
ಕೆಲಸ ಎಲ್ಲ ಮಾಡಿದವಂತೆ. ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಟ್ಟೆ ಅಣ್ಣ.
ಹಾಂ, ಹೆಚ್ಚು ಕಮ್ಮಿ ಮಾಡ್ತೀವಿ.
ಯಾವ್ದು ಸಾಲಿಗ್ರಾಮ ತಾಲೂಕು ನಿಮ್ಮದು?
ಹಾಂ, ಸಾಲಿಗ್ರಾಮ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನೋಡಿ ಸರ್, 9141 9141
ಹಾಂ, 9141 55 10 45. ಹೆಚ್ಚು ಕಮ್ಮಿ ಮಾಡ್ಕೊಡ್ತಿಲ್ಲ ಅಣ್ಣ ಬಂದರೆ? ಹಾಂ, ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಇಲ್ಲೊಂದು ಜೊತೆ ಹಸಗಳವೆ, ಬನ್ನಿ ಫ್ರೆಂಡ್ ತೋರಿಸ್ತೀನಿ.
ಬನ್ನಿ ಕೇಳ್ದ. ಅಣ್ಣ, ಏನು ಬೆಲೆ ಹೇಳ್ತಿದ್ರಿ?
95 ಹೇಳ್ತೇನೆ.
ಹಾಂ?
95.
95. ಅಲ್ಲೋ?
ಅಲ್ಲೂ ಹೊಸ್ಮನೆ ಅಣ್ಣ.
ಎರಡು ಕಡೆ ಬಿದ್ದಿದ್ದೇವಂತ. ಎರಡು ಕಡೆ ಬಿದ್ದಿದ್ವಾ? ಎರಡು ಕಡೆ. ಯಾವ ಊರವ್ರಣ್ಣ?
ಕೆಸ್ತೂರ್ ಕೊಪ್ಪಲು.
ಕೆಸ್ತೂರು ಕೊಪ್ಪಲು. ನಿಮ್ಮ ಹೆಸರು?
ಶಿವಕುಮಾರ್.
ಶಿವಕುಮಾರು. ಯಾವ ತಾಲೂಕು ಬರ್ತದೆ?
ಕೆ ನಗರ ತಾಲೂಕು.
ಕೆ ನಗರ ತಾಲೂಕು. ನೋಡಿ, ಎಷ್ಟು ಹೇಳಿದ್ರಿ?
95.
95. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಹಾಂ, ಮಾಡ್ಕೊಡ್ತೀವಿ ಅಣ್ಣ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
73 48 95 21 75.
73 48 95 21 75. ನೋಡಿ, ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರಗಳು ಚೆನ್ನಾಗವೆ. ನೋಡಿ, ಇಲ್ಲೊಂದು ಜೊತೆ ಕಡ್ಸವೆ, ಹೆಣ್ಗಡ್ಸು. ಬನ್ನಿ, ಫ್ರೆಂಡ್ ತೋರಿಸ್ತೀನಿ. ಬನ್ನಿ ಅವ್ರ, ಬನ್ನಿ, ಅವ್ರ ಜೊತೆ ಮಾತಾಡೋಣ. ಅಣ್ಣ, ಏನು ಬೆಲೆ ಹೇಳ್ತಿದ್ರಿ?
1.28 ಹೇಳ್ತಿದ್ದೆ ಅಣ್ಣ.
1,28,000. 1,28,000 ಹೇಳ್ತವ್ರೆ ಅಣ್ಣ. ಅಲ್ಲೋ?
ಅಲ್ಲೂ ಎರಡಲ್ಲ ನಾಲ್ಕಲ್ಲ.
ಯಾವ್ದಣ್ಣ ಎರಡಲ್ಲೋ?
ಇದು ಎರಡಲ್ಲ, ಅದು ನಾಲ್ಕಲ್ಲ.
ಅದು ಎರಡಲ್ಲಂತೆ, ಇದು ನಾಲ್ಕಲ್ಲಂತೆ. ಎಲ್ಲ ಕೆಲಸ ಎಲ್ಲ ಕ್ಲೀನ್ ಮಾಡಿದ್ದವಣ.
ಹಾಂ, ಎಲ್ಲ ಚೆನ್ನಾಗಿ ಉಳಕ್ಕೆ ಗಾಡಿಗೆಲ್ಲ ಮತ್ತೆ ಚಿಕ್ಕೊಬ್ರು.
ಯಾವ ಊರಣ್ಣ? ಚಿಕ್ಕೊಪ್ಲು. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಹಾಂ, ಬಂದರೆ ಹೆಚ್ಚು ಕಮ್ಮಿ ಮಾಡ್ತೀವಿ.
ನಿಮ್ಮ ಹೆಸ್ರೇನಣ್ಣ?
ದರ್ಶನ್ ಅಂತ.
ದರ್ಶನು. ಯಾವ ತಾಲೂಕು ಬರ್ತದೆ ನಿಮ್ಮದು?
ನಮ್ಮ ಜೊತೆ ಸಾಲಿಗ್ರಾಮ.
ಸಾಲಿಗ್ರಾಮ ತಾಲೂಕು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9353 78 6700.
9353 78 6711. ಹೆಚ್ಚು ಕಮ್ಮಿ 00 6700 ಅಂತ.
00.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಈ ಒಂದು ಒಂಟಿ ಕಡ್ಸದೆ, ಹೆಣ್ಗಡ್ಸು, ಒಳ್ಳೆ ಚೆನ್ನಾಗಿ ಸಾಕವ್ರೆ, ಅದ್ದೂರಿ ಆಗೋದೆ ಹೆಣ್ಗಡ್ಸು. ನೋಡಿ ಅಣ್ಣ, ಏನು ಬೆಲೆ ಹೇಳ್ತೀರಿ?
ಅಣ್ಣ, 45.
45. ಅಲ್ಲೋ?
ಅಲ್ಲೆಲ್ಲ ಆಗಿಲ್ಲ ಅಣ್ಣ.
ಇನ್ನೂ ಅಲ್ಲಾಗಿಲ್ಲ. ಎಷ್ಟು ವರ್ಷದ ಕರ ಅಣ್ಣ?
ಅಣ್ಣ, 9 ತಿಂಗಳು ಕರ.
9 ತಿಂಗಳ ಕರ ಅಂತೆ. ಯಾವ ಊರಣ್ಣ?
ಅಣ್ಣ, ಕಿಸ್ತರ್ ಕಪ್ಲು.
ಕೆಸ್ತೂರ್ ಕೊಪ್ಪಲು. 45 ಹೇಳ್ತಾ ಇದೀರಿ, ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಯಾವ ತಾಲೂಕು ಬರ್ತದಣ್ಣ?
ಅಣ್ಣ, ಕೆ ನಗರ ತಾಲೂಕು.
ಕೆ ನಗರ ತಾಲೂಕಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
82 96 72 72 20 98.
82 96 22 72 20 98. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಕರನು ಚೆನ್ನಾಗದೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನೋಡಿ, ಇಲ್ಲೊಂದು ಜೊತೆ ಕರಗಳವೆ, ಹೊರ್ಗರಗಳು ಚೆನ್ನಾಗವೆ ಕರಗಳು. ಬನ್ನಿ, ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡ್ದ.
ನೋಡಿ ಅಣ್ಣ, ಏನು ಬೆಲೆ ಹೇಳ್ತಿದ್ರಿ?
ಅಣ್ಣ 1.45.
1.45. ಅಲ್ಲೋ
ಅಲ್ಲೋಣ ಆರಾರು ಬಲ್ಲು.
ಆರಲ್ಲ. ಕೆಲಸ ಎಲ್ಲ ಕ್ಲೀನಾಗಿ ಮಾಡುವಣ್ಣ?
ಅಣ್ಣ ಕೆಲಸ ಎಲ್ಲ ಮಾಡೋ, ಕೆಲಸ ಗಾಡಿ ಕೆಲಸ ಎಲ್ಲ ಮಾಡೋ, ಕಬ್ಬು ಗಿಬ್ಬು ಎಲ್ಲ.
ಎಲ್ಲ ಮಾಡವೆ. ಯಾವ ಊರು ಅಣ್ಣ?
ಅಣ್ಣ ಕೆಸರು ಕಪ್ಪು.
ಕೆಸ್ತೂರು ಕಪ್ಲು. ಯಾವ ತಾಲೂಕು ಬರ್ತದೆ?
ಅಣ್ಣ ಮೈಸೂರು ಇದು ಕೆನಗರ ತಾಲೂಕು.
ಕೆ ನಗರ ತಾಲೂಕು. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಮೈಸೂರು ಜಿಲ್ಲೆ ಕೆನಗರ ತಾಲೂಕು. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಅಣ್ಣ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಿಮ್ಮ ಹೆಸರೇನಂದರೆ?
ಅಣ್ಣ ಚಂದ್ರಾಸ್.
ಚಂದ್ರಸು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
78 99 55 75 13.
78 99 55 75 13. ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನೋಡಿ, ಇಲ್ಲೊಂದು ಜೊತೆ ಹಸ್ಕೊಳವೆ ನೋಡಿ. ನೋಡಿ, ಹಸಗಳು ಇವು. ಏನು ಬೆಲೆ ಹೇಳ್ತಿದ್ಯಪ್ಪ?
ಅಣ್ಣ 75,000 ಹೇಳ್ತೇನೆ ಅಣ್ಣ.
ಅಲ್ಲೋ 75,000 ಹೇಳ್ತವ್ರೆ.
ಅಲ್ಲೂ ಹೊಸಬಾಯಿ.
ಕಡೆ ಬಿದ್ದಿದ್ದವಂತೆ, ಅಂದರೆ ಹೊಸಬಾಯಿ. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀಯಾ?
ಮಾಡ್ಕೊಡ್ತೀನಿ ಅಣ್ಣ.
ಏನು ನಿನ್ನ ಹೆಸರು?
ಕಿಶೋರ್.
ಕಿಶೋರು. ನಿನ್ನ ಮೊಬೈಲ್ ನಂಬರ್ ಹೇಳು.
95 77 05 71 95.
95 77 05 71 95. ಯಾವ ಊರು?
ಕಿಶೋರ್ ಮಕ್ಕಳು.
ಕೆಸ್ತೂರು ಕೊಪ್ಪಲು. ಯಾವ ತಾಲೂಕು ಬರ್ತದೆ?
ಇಲ್ಲೇ ಕೆನಗರ.
ಹಾಂ, ಕೆ ನಗರ ತಾಲೂಕು. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಇಲ್ಲೊಂದು ಓರ್ಗರ ಅದೆ, ರೈಸ್ ತಂತೆ, ಒಳ್ಳೆ ಸರಿಯಾಗದೆ ಮಾತ್ರ. ರೈಸಿಗೆ ಸಾಕಿದಾರಂತೆ. ಅಣ್ಣ, ಯಾವೂರು?
ಕೆಸ್ತೂರು ಕೊಪ್ಪಲು.
ಕೆಸ್ತೂರು ಕೊಪ್ಪಲು. ಏನು ಬೆಲೆ ಹೇಳ್ತಿದ್ರಿ ಇದಕ್ಕೆ?
ಈ 85 ಹೇಳ್ತಾವೆ.
85. ಏನು ರೈಸಿಗೆ ಸಾಕಿದ್ದಾ?
ಹಾಂ, ರೈಸಸ್ ಹಾಕಿದ್ದು.
ಎಲ್ಲಾರ ಬಿಟ್ಟಿದ್ದೀರ ಒಂದು ಟ್ರಿಪ್ಪರ?
ಹಾಂ, ಬಿಟ್ಟಿದ್ದೀವಿ.
ಗೆದ್ದಿದ್ದ?
ಒಂದು ನಾಲ್ಕೈದು ತವ ಆಡಿದ್ದೀವಿ, ಒಂದು ಎರಡು ತವ ಪ್ರೈಜ್ ಮಾಡಿದ್ದೀವಿ.
ಎರಡು ತಾವ ಪ್ರಯೋಜ ಮಾಡಿದ್ದಂತೆ, ನಾಲ್ಕೈದು ತಾವ ಆಡಿದಾರಂತೆ. ಅಲ್ಲೋಣ?
ಅಲ್ಲಿ ಈಗ ನಾಲ್ಕಲ್ಲು.
ನಾಲ್ಕಲ್ಲು. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ, ಕೊಡ್ತೀವಿ.
ಕೆಸ್ತೂರು ಕೊಪ್ಪಲು ಯಾವ ಯಾವ ತಾಲೂಕು ಬರ್ತದೆ?
KR ನಗರ ತಾಲೂಕು.
ಕೆ ನಗರ ತಾಲೂಕು. ನೋಡಿ, ನಿಮ್ಮ ಹೆಸರೇನಂದ್ರೆ?
ಕೃಷ್ಣಮೂರ್ತಿ.
ಕೃಷ್ಣಮೂರ್ತಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
90 19 28 84 78.
90 19 28 84 78. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ತಾನೆ ಬಂದರೆ? ಹೆಚ್ಚು ಕಮ್ಮಿ ಮಾಡ್ಕೊಟ್ಟಾರಂತೆ. ರೈಸ್ ಇದು ಓರ್ಗರ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಜೊತೆ ಹಸ್ಕೊಳವೆ ಇವು.
ನೋಡಿ, ಚೆನ್ನಾಗಿ ಹಸ್ಗಳು. ಅಣ್ಣ, ಏನು ಬೆಲೆ ಹೇಳ್ತಿದ್ದೀರಿ?
95.
95. ಯಾವ ಊರವ್ರು ಅಣ್ಣ?
ಕೆಸ್ತೂರ್ ಕಪ್ಲು.
ಕೆಸ್ತೂರು ಕೊಪ್ಪಲು. ಎಲ್ಲ ಕೆಲಸ ಕಲ್ತಿದ್ದಾವ?
ಎಲ್ಲ ಕೆಲಸ ಕಲ್ತಾವಣ.
ಅಲ್ಲೋ ಕಡೆ.
ಅಲ್ಲೂ ಕಡೆ.
ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೆಚ್ಚಿಗೆ ಮಾಡ್ಕೊಡ್ತೀವಿ.
ನಿಮ್ಮ ಹೆಸರಣ್ಣ?
ಜಗದೀಶ್.
ಜಗದೀಶು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
82 96 22 20 98.
82 96 22 72 20 98. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಬಂದರೆ?
ಹೆಚ್ಚಿಗೆ ಮಾಡ್ಕೊಡ್ತೀವಿ.
ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನನ್ನ ಜೊತೆ ಮರಿಗಳವೆ,
ನಾಟಿ ಮರ್ಗಳು, ನಾಟಿ ಮರ್ಗಳು.
ನಾಟಿ ಮರಗಳು, ಒಳ್ಳೆ ಸಖತ್ತಾಗವೆ ಮರಿಗಳು ಮಾತ್ರ. ಅಣ್ಣ, ಏನು ಬೆಲೆ ಹೇಳ್ತಿದ್ದೀರಿ?
22 ಹೇಳ್ತೀವಣ್ಣ.
22,000. ಯಾವ ಊರವ್ರು ಅಣ್ಣ?
ಅಣ್ಣ, ಹೊಸಪುರ.
ಹೊಸಪುರ.
ಎಷ್ಟಾದ?
22.
ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡಿ ಅಣ್ಣ.
ಬಂದ್ರು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಣ್ಣ.
ನಿಮ್ಮ ಹೆಸರೇ ಅಣ್ಣ?
ಮಾದೇವಣ್ಣ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಅಲ್ಲಿ ಹೇಳ ಮಗ.
63 62 37 39 61.
62 37 39.
ಹೆಚ್ಚು ಕಮ್ಮಿ ಮಾಡಿಕೊಡಿ ಅಣ್ಣ ಬಂದರೆ.
ಹಾಂ, ಮಾಡ್ಕೊಡ್ತೀವಣ್ಣ, ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ಹೆಚ್ಚು ಕಮ್ಮಿ ಮಾಡಿಕೊಟ್ಟಾರಂತೆ ನೋಡಿ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಮರಿ ಒಳ್ಳೆ ಚೆನ್ನಾಗವೆ, ಮಿಂಚಂಗು ಅವೆ. ಇಲ್ಲೊಂದು ಜೊತೆ ದೊಡ್ಡವು ಎತ್ತವೆ ಒಂದು ಜೊತೆ. ಬನ್ನಿ, ಫ್ರಂಟ್ ತೋರಿಸ್ತೀನಿ, ಬನ್ನಿ ಮಾತಾಡ್ದ. ಇವೆ ಎತ್ಗಳು. ಅಣ್ಣ, ಎತ್ಗಳಿಗೆ ಏನು ಬೆಲೆ ಹೇಳ್ತಿದ್ದೀರಿ?
ಅಣ್ಣ, 1.35 ಹೇಳ್ತೀನಿ ಅಣ್ಣ.
1,35,000. ಅಲ್ಲೋ ಕಡೆ.
ಅಲ್ಲೂ ಅಣ್ಣ ಕಡೆ.
ಎಲ್ಲ ಕೆಲಸ ಮಾಡೋಣ.
ಅಣ್ಣ, ಕಬ್ಬನ್ ಗಾಡಿ ಎಲ್ಲ ಹೊಡೆದಿವಿ ಅಣ್ಣ.
ಕಬ್ಬನ್ ಗಾಡಿ ಎಲ್ಲ ಹೊಡೆದಿದ್ವಂತೆ. ಯಾವ ಊರವ್ರು ಅಣ್ಣ?
ಅಣ್ಣ, ಕೆಸ್ರು ಕಬ್ಲು.
ಕೆಸ್ತೂರು ಕೊಪ್ಪಲು. ಎಷ್ಟು ಹೇಳ್ತಿದ್ದೀನಿ ಅಂದರೆ?
ಅಣ್ಣ, 1.35.
1.35. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ನೋಡಿ, ಕೂತ್ ವ್ಯಾಪಾರ ಮಾಡಿದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಏನು ನಿಮ್ಮ ಹೆಸರು?
ಅಣ್ಣ, ಸಂಜು ಅಂತ.
ಸಂಜು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಅಣ್ಣ, 99 02 16 75 61.
99 02 16 75 61. ಹೆಚ್ಚು ಕಮ್ಮಿ ಮಾಡ್ಕೊಡ್ತಿಲ್ಲ ಅಣ್ಣ?
ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಇವೇ ಎತ್ಗಳು. ಜೊತೆ ಕಡ್ಸ್ಗಳು, ಒಂದು ಜೊತೆ ಓರ್ಗರಗಳು, ಎರಡು ಅವೆ. ಇವು ಕಡ್ಸ್ಗಳು, ಇವು ಓರ್ಗರಗಳು. ಬನ್ನಿ, ಫ್ರೆಂಡ್ ತೋರಿಸ್ಬಿಟ್ಟು ಅವ್ರ ಜೊತೆ ಮಾತಾಡ್ದ. ನೋಡಿ, ಇವು ಓರ್ಗರಗಳು, ಅವು ಕಡ್ಸ್ಗಳು. ಅಣ್ಣ, ಕಡ್ಸ್ಗಳಿಗೆ ಏನು ಬೆಲೆ ಹೇಳ್ತಿದ್ದೀರಿ?
ಕಡ್ಸ್ಕೊಂಡು 30. 1.30.
1,30,000 ಹೇಳ್ತವ್ರೆ. ಅಲ್ಲೂ ಅಣ್ಣ?
ಅಲ್ಲೂ ನಾಲ್ಕಲ್ಲು ಆರಲ್ಲು.
ಆ ಕಡೆದ ನಾಲ್ಕಲ್ಲು, ಈ ಕಡೆದ ಆರಲ್ಲಂತೆ.
ಹಾಂ.
ಈ ಕರುಗಳಿಗೆ ಏನು ಹೇಳ್ತಿದ್ದೀರಿ?
ಅವಕ್ಕೊಂದು 10.
1,10,000. ಯಾವ ಊರು ಅಣ್ಣ?
ಕೆಸ್ತೂರ್ ಕೊಪ್ಪಳ.
ಕೆಸ್ತೂರು ಕೊಪ್ಪಲು. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ.
ನಿಮ್ಮ ಹೆಸರೇನಣ್ಣ?
ಯೋಗೇಶ್.
ಯೋಗೇಶು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
8431589312.
8431589312. ಯಾವ ಊರು ಅಂದರೆ ಕೆಸ್ತೂರು ಕೊಪ್ಪಲು. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ ಅಂತ ಬಂದರೆ. ಇವು ಹೊರ್ಗರ.
ಈ ಕಡೆ ಓರ್ಗರ, ಈ ಕಡೆವು ಹೆಣ್ಣು ಕಡ್ಸ್ಕೊಳ್ಳು. ಅಣ್ಣ ಅಣ್ಣ ಅಲ್ಲೇ ಅವು ಇವು ನಾಲ್ಕಲ್ಲು ಆರಲ್ಲು. ಇವಕ್ಕೆ ಇವು ಎರಡಲ್ಲೂ ನಾಲ್ಕಲ್ಲಂತ ನೋಡಿ. ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕ್ರಾಸು ಕರುಗಳವೆ, ಕಡ್ಸ್ಕೊಳ್ಳು, ಕ್ರಾಸ್ಗಳಿವು. ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡ್ದ. ಇಲ್ಲಿ ಕ್ರಾಸ್ ಕರುಗಳವೆ. ಅಣ್ಣ, ಏನು ಬೆಲೆ ಹೇಳ್ತಿದ್ದೀರಿ?
ಅಣ್ಣ 78 ಹೇಳಿದೆ.
78. ಎಲ್ಲ ಕೆಲಸ ಕಲ್ತಿದ್ದಾವಣ್ಣ?
ಎಲ್ಲ ಕೆಲಸ ಕಲ್ತಾವಣ್ಣ. ಗಾಡಿ ಗಿಡಿ ಎಲ್ಲ ಹೊಡೆದವೆ.
ಅಲ್ಲೂ ಗಾಡಿ ಗಿಡಿ ಎಲ್ಲ ಹೊಡೆದವೆ.
ಎರಡಲ್ಲೂ ನಾಲ್ಕಲ್ಲು ಅಣ್ಣ. ಈ ಕಡೆ ಎರಡಲ್ಲೂ, ಆ ಕಡೆ ನಾಲ್ಕಲ್ಲು.
ಎರಡಲ್ಲೂ ಈ ಕಡೆದು ಎರಡಲ್ಲಂತೆ, ಈ ಕಡೆದು ನಾಲ್ಕಲ್ಲು. ಎಷ್ಟು ಹೇಳ್ತಿದ್ದೀರಿ?
78.
78. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ?
ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೇನೆ ಅಣ್ಣ.
ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತ ಬಂದರೆ. ಕರಗಳು ಚೆನ್ನಾಗವೆ, ಒಳ್ಳೆ ಕೂಟ ಹಾಕೋರೆ. ನೋಡಿ, ಫ್ರೆಂಡ್ ತೋರಿಸ್ತೀನಿ ನೋಡಿ. ಅಣ್ಣ, ನಿಮ್ಮ ಹೆಸರು?
ಅಣ್ಣ ಪ್ರಮೋದ್ ಕುಮಾರ್ ಅಂತ.
ಪ್ರಮೋದ್ ಕುಮಾರ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9353 4676 91.
9353 4676 91. ಹೆಚ್ಚು ಕಮ್ಮಿ ಮಾಡ್ಕೊಡ್ತಿಲ್ಲ ಅಣ್ಣ ಬಂದರೆ?
ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೇನೆ ಅಣ್ಣ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರಗಳು ಚೆನ್ನಾಗವೆ. ವಾತ್ ಮರಿ ಅದೇ ಚೆನ್ನಾಗಿದೆ ವಾತ್ ಮರಿ. ಏನು ಬೆಲೆ ಹೇಳ್ತಾ ಇದೀರಣ್ಣ?
8.5 ಹೇಳ್ತಾವೆ.
8,500. ಯಾವ ಊರವರು? ಹಾಂ, ಸಿದ್ದನ ಕೊಪ್ಪಲು.
ಸಿದ್ದಂಕೊಪ್ಲು.
ನೋಡಿ, ಯಾವುದಿದು ನಾಟಿ ಮರಿನಾ? 8,500. ಯಾವ ಊರವರು ಅಂದರೆ ಸಿದ್ದನ ಕೊಪ್ಪಲು.
ಸಿದ್ದಂಕೊಪ್ಲು.
ನಿಮ್ಮ ಹೆಸರೇನು?
ರಾಕೇಶ್ ಅಂತ.
ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಬಂದರೆ ಮಾಡ್ಕೊಡ್ತೀವಿ.
ರಾಕೇಶ್ ಅಂತ ಇವ್ರ ಹೆಸರು. ಬಂದು ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಯಾವ ತಾಲೂಕು ಬರ್ತದೆ ನಿಮ್ಮದು?
K R Nagar taluk.
K R Nagar taluk. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9353 52 04.
9353 52 04 87. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಸಾಕೋರ್ಗೆ ಕಾಲ್ ಮಾಡಿ, ನಂಬರ್ ಹಾಕಿರ್ತೀನಿ. ನೋಡಿ, ಇಲ್ಲೊಂದು ಜೊತೆ ಕಡ್ಸ್ಕೊಳವೆ, ಚೆನ್ನಾಗವೆ ಕಡ್ಸ್ಕೊಳ್ಳೋ ಮಾತ್ರ. ಬನ್ನಿ, ಫ್ರೆಂಡ್ ತೋರಿಸ್ತೀನಿ. ಅಣ್ಣ, ಏನು ಬೆಲೆ ಹೇಳ್ತಿದ್ದೀರಿ?
1.10.
1.10. ಅಲ್ಲೋ ಹೊಸಬಾಯಿ.
ಹೊಸಬಾಯಿ.
ಎಲ್ಲ ಕೆಲಸ ಮಾಡೋಣ, ಎಲ್ಲ ಕೆಲಸ ಮಾಡೋವಂತೆ. ಏನು ನಿಮ್ಮ ಹೆಸರು?
ಅರುಣ್ ಕುಮಾರ್.
ಹಾಂ, ಅರುಣ್ ಕುಮಾರು.
ಅರುಣ್ ಕುಮಾರ್.
ಯಾವ ಊರವ್ರಣ್ಣ? ಕಿಸ್ತೂರು ಕೊಪ್ಪಲು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
63 62 88 20 90.
63 62 88 20 90. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನೋಡಿ, ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಹೊಸಬಾಯಿ ಅಲ್ವಣ್ಣ? ಹ್ಞೂ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಹೊಸಬಾಯಿ ಅಂತ ನೋಡಿ, ಕಡಬಿದ್ದವೆ.
ಹೆಣ್ಗಡ್ಸವೆ, ಒಳ್ಳೆ ಅದ್ದೂರಿ ಆಗವ, ಚೆನ್ನಾಗೂ ಅವೆ, ಒಳ್ಳೆ ಕೂಟನೂ ಹಾಕವ್ರೆ. ನೋಡಿ, ಫ್ರೆಂಡ್ ತೋರಿಸ್ತೀನಿ ಬನ್ನಿ. ಅಣ್ಣ, ಏನು ಬೆಲೆ ಹೇಳ್ತಿದ್ರಿ? 1.30. ಅಣ್ಣ, ಅಲ್ಲೋ ಎರಡು ಎರಡು ಎರಡಲ್ಲ, ಎರಡು ಎರಡು ಎರಡಲ್ಲ ಅಂತೆ. ಯಾವ ಊರವ್ರು ಅಣ್ಣ? ಕೆಸ್ತೂರು ಕೊಪ್ಪಲು. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ನೋಡಿ, ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಿಮ್ಮ ಹೆಸ್ರೇನಣ್ಣ? ಸುರೇಶು. ಸುರೇಶ್ ಅಂತ ಇವ್ರ ಹೆಸರು. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಸಾಲಿಗ್ರಾಮ ತಾಲೂಕು ಅಣ್ಣ? ಕೆ ನಗರ ತಾಲೂಕು ಇವ್ರದ್ದು, ಕೆ ನಗರ ತಾಲೂಕಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ. 8789913034. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಿಲ್ಲ ಅಣ್ಣ ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ.